Praise the Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವೂ ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯನ್ನು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅವರ ವಾಕ್ಯಕ್ಕೆ ವಿಧೇಯರಾಗಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿಯೂ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರ ಆಶೀರ್ವಾದಕ್ಕಾಗಿ ನಾಲ್ಕನೆಯ ಆಜ್ಞೆ, ಆ ಸಬ್ಬತ್ತು ದಿವಸದ ಬಗ್ಗೆ ಭಾಗ ಒಂದು. ದೇವರ ಆಶೀರ್ವಾದಕ್ಕಾಗಿ ನಾಲ್ಕನೇ ಆಜ್ಞೆ, ಸಬ್ಬತ್ತು ದಿವಸದ ಬಗ್ಗೆ ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದು ನಾಲ್ಕನೇ ಆಜ್ಞೆಯನ್ನು ತಿಳಿದುಕೊಳ್ಳೋಣ. ವಿಮೋಚನಾ ಕಾಂಡ ಇಪ್ಪತ್ತನೇ ಅಧ್ಯಾಯ ಎಂಟರಿಂದ ಹನ್ನೊಂದರವರೆಗೆ. ಸಬ್ಬತ್ತು ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕು. ಇದು ಬಹಳ ಮುಖ್ಯವಾದ ವಿಷಯ. ಸಬ್ಬತ್ತು ದಿನ ಅಂದರೆ ಅದು ದೇವರ ದಿನ, ಅದನ್ನು ಯಾವಾಗಲೂ ನಾವು ಮರಿಬಾರದು. ನಮ್ಮ ಜೀವಿತದಲ್ಲಿ ಕೊನೆಯವರೆಗೆ ನಾವು ಇದನ್ನ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು. ದೇವರ ದಿನವೆಂದು ಆಚರಣೆಗೆ ತರಬೇಕು ಎಂಬುದಾಗಿ. ಆಗ ದೇವರ ದಿನವೆಂದು ನಾವು ಆಚರಣೆಗೆ ತರುವುದು ಹೇಗೆ? ಸಬ್ಬತ್ತು ದಿನವನ್ನು ಏನ್ ಮಾಡಬೇಕು ಆ ದಿವಸ, ಅದು ಯಾವುದು ಎಂಬುದಾಗಿ. ಒಂಬತ್ತನೇ ವಚನ, ಆರು ದಿವಸಗಳಲ್ಲಿ ನೀನು ದುಡಿದು ನಿನ್ನ ಕೆಲಸವನ್ನೆಲ್ಲ ಮಾಡಬೇಕು. ಆರು ದಿವಸದಲ್ಲಿ ದುಡಿದು ಕೆಲಸವನ್ನ ಮಾಡಬೇಕು. ಇದು ಯಾವಾಗ ಈ ಆರು ದಿವಸ ಅಂತ ಹೇಳಿದ್ರೆ, ಇಲ್ಲಿ ನಮಗೆ ಆದಿಕಾಂಡ ಎರಡನೇ ಅಧ್ಯಾಯ ಒಂದರಿಂದ ಮೂರರವರೆಗೆ ಓದುವಾಗ, ಹೀಗೆ ಭೂಮಿ ಆಕಾಶಗಳು ಅವುಗಳಲ್ಲಿರುವ ಸಮಸ್ತವು ನಿರ್ಮಿತವಾದವು. ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿಬಿಟ್ಟು ಏಳನೇ ದಿನದಲ್ಲಿ ವಿಶ್ರಮಿಸಿಕೊಂಡನು. ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿ ಆ ಏಳನೆಯ ದಿವಸದಲ್ಲಿ ವಿಶ್ರಮಿಸಿಕೊಂಡದ್ದರಿಂದ ಆ ದಿನವನ್ನು ಪರಿಶುದ್ಧವಾಗಿರಲಿ ಎಂದು ಆಶೀರ್ವದಿಸಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಮೊಟ್ಟ ಮೊದಲು ದೇವರು ಸೃಷ್ಟಿ ಮಾಡಿದ್ದು ಆರು ದಿವಸದಲ್ಲಿ, ಏಳನೆಯ ದಿವಸ ದೇವರು ವಿಶ್ರಮಿಸಿಕೊಂಡರು ಅಂತ. ಹಾಗೆ ಇದುವೇ ಆಗಿದೆ ಸಬ್ಬತ್ತು ದಿವಸ. ಆರು ದಿವಸದಲ್ಲಿ ಕೂಡ ನಿನ್ನ ಎಲ್ಲ ಕೆಲಸವನ್ನ ಮಾಡಬೇಕು. ಹಾಗೆ ನಾವು ಕೂಡ ವಾರದಲ್ಲಿ ಆರು ದಿವಸ ಕೆಲಸ ಮಾಡಿ ಏಳನೇ ದಿವಸ ದೇವರ ದಿವಸ ಎಂದು ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕು. ಅವತ್ತು ನಾವು ಯಾವುದೇ ಕೆಲಸವನ್ನ ಮಾಡದೆ ವಿಶ್ರಾಂತಿಯನ್ನ ನಾವು ತೆಗೆದುಕೊಳ್ಳಬೇಕು. ಆವಾಗ ಈ ಆರು ದಿವಸ ಯಾವುದು, ಆಮೇಲೆ ಸಬ್ಬತ್ತು ದಿವಸ ಕೊನೆಯ ದಿವಸ ಯಾವುದು ಎಂಬುದಾಗಿ ನಾವು ಇದರಲ್ಲಿ ಬಹಳ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇದು ನೋಡುವಾಗ ವಾರದಲ್ಲಿ ನಮಗೆ ಆರು ದಿವಸ ಅಂದ್ರೆ ಭಾನುವಾರದಿಂದ ಶುಕ್ರವಾರದವರೆಗೆ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಏಳನೆಯ ದಿವಸವೇ ಬರೋದು, ಕೊನೆಯ ದಿವಸವೇ ಸಬ್ಬತ್ತು ದಿವಸ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವತ್ತು ಶನಿವಾರ ದಿವಸ ಬಹಳ ವಿಶೇಷವಾದ ದಿವಸ. ಅವತ್ತು ದೇವರು ವಿಶ್ರಮಿಸಿಕೊಂಡನು ಎಂಬುದಾಗಿ. ಇದು ಹೇಗೆ ವಿಶ್ರಮಿಸಿಕೊಂಡ್ರು ಅಂದ್ರೆ, ಇಲ್ಲಿ ನೋಡುವಾಗ ಇದು ಹೊಸ ಒಡಂಬಡಿಕೆಯಲ್ಲಿ ಎಲ್ಲಿ ಕೂಡ ನೆರವೇರುತ್ತಂದ್ರೆ, ಮತ್ತಾಯ ಇಪ್ಪತ್ತ ಎಂಟು ಒಂದು, ಮಾರ್ಕ ಹದಿನಾರು ಒಂದು, ಲೂಕ ಇಪ್ಪತ್ತ ನಾಲ್ಕು ಒಂದು ಓದುವಾಗ ಸಬ್ಬತ್ತು ದಿವಸ ಆದ ಮೇಲೆ, ಅಂದ್ರೆ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು, ಭಾನು ಸಬ್ಬತ್ತು ದಿವಸ ಆದ ಮೇಲೆ ಅದರ ಮಾರನೇ ದಿವಸ ಅಂದ್ರೆ ಯೇಸು ಸ್ವಾಮಿಯ ಸಮಾಧಿಗೆ ಈ ಮಗ್ದಲದ ಮರಿಯಳು, ದೇವರ ತಾಯಿ ಮರಿಯಳು, ಬಾಕಿ ಅನೇಕ ಸ್ತ್ರೀಯರು ಅವರ ಸಮಾಧಿಗೆ ಓಡಿ ಹೋದರು. ಸಬ್ಬತ್ ದಿವಸ ಆದ ಮೇಲೆ ಮಾರನೆಯ ದಿವಸ ಅಂತ. ಆವಾಗ ಈ ಸಮಾಧಿಗೆ ಇವರೆಲ್ಲ ಈ ಸುಗಂಧ ದ್ರವ್ಯ ತಕೊಂಡು ಓಡಿದ್ಯಾವಾಗ ಭಾನುವಾರ ದಿವಸ. ಆಗ ಅಲ್ಲಿ ಸಬ್ಬತ್ ದಿವಸ ಆದ ಮೇಲೆ ಅಂತ ಆದ್ಮೇಲೆ ಆಗ ಸಬ್ಬತ್ ದಿವಸ ಆಗ ಬಂತಲ್ಲಿ ಶನಿವಾರ ಬಂತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದು ಮತ್ತಾಯ ಇಪ್ಪತ್ತೆಂಟು ಒಂದು, ಮಾರ್ಕ ಹದಿನಾರು ಒಂದು, ಲೂಕ ಇಪ್ಪತ್ನಾಲ್ಕು ಒಂದು ನೋಡುವಾಗ ಸಬ್ಬತ್ತು ದಿವಸ ನಮಗೆ ಸ್ಪಷ್ಟವಾಗಿ ಅಲ್ಲಿ ಶನಿವಾರ ಕಂಡು ಬರ್ತದೆ. ವಾರದ ಮೊದಲನೇ ದಿವಸ ಮೃತ್ಯುಂಜಯನಾದ ಆಗುವ ದಿವಸ ಬೆಳಗಾಗೋದಕ್ಕಿಂತ ಮೊದಲು ಸಮಾಧಿಗೆ ಯೇಸುವಿನ ತಾಯಿ ಮತ್ತು ಮಗ್ದಲದ ಮರಿಯರು, ಬೇಳೆ ಮರಿಯಳು ಸೇರು ಸುಗಂಧ ದ್ರವ್ಯವನ್ನು ತೆಗೆದುಕೊಂಡು ಸಮಾಧಿಗೆ ಓಡಿದರು ಸಬ್ಬತ್ತು ದಿವಸ ಆದ ಮೇಲೆ. ಆಗ ಸಬ್ಬತ್ತು ದಿವಸ ಯಾವಾಗ ಬಂತು? ಶನಿವಾರ ದಿವಸ ಬಂತು. ಹಾಗೆ ಇವತ್ತು ವಾರದ ಮೊದಲನೇ ದಿವಸ ಭಾನುವಾರ ಆಗಿದೆ, ಕೊನೆಯ ದಿವಸ ಶನಿವಾರ ದಿವಸವಾಗಿದೆ. ಇದುವೇ ಕ್ಯಾಲೆಂಡರಲ್ಲಿ ಕೂಡ ಇವತ್ತು ನೋಡ್ಕೊಳ್ಳೋಣ. ವಾರದ ಮೊದಲನೇ ದಿವಸ ಭಾನುವಾರ ಅಂತ ಬರ್ತದೆ, ಕೊನೆಯ ದಿವಸ ಶನಿವಾರ ಅಂತ ಬರ್ತದೆ. ಇದುವೇ ಬಹಳ ವಿಶೇಷವಾದ ದಿವಸ ಸಬ್ಬತ್ತು ದಿವಸ. ಆ ದಿವಸವನ್ನು ಆಚರಣೆಗೆ ತರಬೇಕು ಅಂತೇಳಿ. ಹೇಗೆ ಆಚರಣೆಗೆ ತರಬೇಕು? ಅದು ದೇವರ ದಿನವೆಂದು ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕು ಎಂಬುದಾಗಿ ಇದು ಕಡ್ಡಾಯವಾಗಿದೆ. ಹಾಗೆ ಆ ಆರು ದಿವಸದಲ್ಲಿ ಸರ್ವ ಕೆಲಸವನ್ನು ಮಾಡಬೇಕು, ಅಂದರೆ ಭಾನುವಾರದಿಂದ ಶುಕ್ರವಾರದವರೆಗೆ. ಹತ್ತನೇ ವಚನ ನೋಡಿಕೊಳ್ಳೋಣ. ವಿಮೋಚನ ಕಂಡ ಇಪ್ಪತ್ತು ಹತ್ತು. ಏಳನೇ ದಿವಸವು ನಿನ್ನ ದೇವರಾದ ಯೆಹೋವನಿಗೆ ಮೀಸಲಾದ ವಿಶ್ರಾಂತಿಯಾಗಿದೆ. ನೋಡಿ, ಅದು ದೇವರಿಗೆ ಮೀಸಲಾದ ವಿಶ್ರಾಂತಿ ಶನಿವಾರ ದಿವಸ. ಇದು ಎಲ್ಲಿ ನೆರವೇರುತ್ತಂದ್ರೆ ನೋಡಿ, ಶುಕ್ರವಾರ ದಿವಸ ಯೇಸು ಸ್ವಾಮಿಯನ್ನು ಏನ್ ಮಾಡಿದ್ರು, ಎಲ್ಲ ವಿಚಾರಣೆ ಮಾಡಿ ಅವರನ್ನು ಶಿಲುಬೆಗೆ ಏರಿಸಿ ಅವರು ಶಿಲುಬೆಯಲ್ಲಿ ಸತ್ರು, ಅವರನ್ನು ಸಮಾಧಿ ಮಾಡಿದ್ರು. ಏಳನೇ ದಿವಸ ಶನಿವಾರ ದಿವಸ ಅವರ ದೇಹ ಎಲ್ಲಿತ್ತು? ಮಣ್ಣಿನೊಳಗೆ, ಸಮಾಧಿಯೊಳಗಿತ್ತು. ಅದುವೇ ನೋಡಿ ಅವತ್ತು ವಿಶ್ರಾಂತಿ. ದೇವರು ಸಂಪೂರ್ಣವಾಗಿ ಭಾನುವಾರದಿಂದ ಶುಕ್ರವಾರದವರೆಗೆ ಸರ್ವವನ್ನ ಸೃಷ್ಟಿ ಮಾಡಿದ್ರು. ಏ ಶುಕ್ರವಾರ ದಿವಸ ಅವರನ್ನು ಶಿಲುಬೆಗೇರಿಸಿದ್ರು, ಅವರು ಸತ್ರು, ಸಮಾಧಿ ಮಾಡಿದ್ರು. ಶನಿವಾರ ದಿವಸ ಅವರ ದೇಹ ಎಲ್ಲಿತ್ತು? ಬಹುಗರ್ಭದೊಳಗಿತ್ತು. ನೋಡಿ, ಅಲ್ಲಿ ದೇವರಿಗೂ ಕೂಡ ಅಲ್ಲಿ ಸಂಪೂರ್ಣ ವಿಶ್ರಾಂತಿ ಆಯಿತು. ಪುನಃ ನೋಡಿ ಅವರು ಏನ್ ಮಾಡಿದ್ರು, ಭಾನುವಾರ ದಿವಸ ಎದ್ರು, ಪುನಃ ಅಲ್ಲಿ ಕೆಲಸ ಸ್ಟಾರ್ಟ್ ಆಯಿತು. ಆವಾಗ ಈ ಯೇಸುವಿನ ಶಿಷ್ಯರು, ಈ ಮಗ್ದಲದ ಮರಿಯಳು, ಈ ಸ್ತ್ರೀಯರು ಕೂಡ ಯೇಸುವಿನ ಭಕ್ತೆಯರು ಶನಿವಾರ ದಿವಸ ಏನು ಕೆಲಸ ಮಾಡಲಿಲ್ಲ. ಇಡೀ ಜೆರುಸಲೇಮೇ ಶಬ್ದವಾಯಿತು. ಇದುವೇ ನೋಡಿ ವಿಶ್ರಾಂತಿ ಅಂದ್ರೆ ದೇವರು ಯಾಕೆ ಯಾಕೆ ಸತ್ರು, ಏನ್ ಮಾಡಿದಂದ್ರೆ ಲೋಕದ ಪಾಪಗಳಿಗಾಗಿ ಅವರು ಸತ್ರು, ಅವರು ಪಾಪ ಮಾಡಲಿಲ್ಲ. ಹಾಗೆ ಇವತ್ತು ನಾವು ಕೂಡ ಪ್ರತಿ ಶನಿವಾರ ನಮ್ಮ ನಮ್ಮ ಪಾಪಗಳಿಗಾಗಿ ನಾವು ಆತ್ಮೀಕವಾಗಿ ಸಾಯಬೇಕಾಗಿದೆ. ಅಂದ್ರೆ ನಾವು ಪಶ್ಚಾತ್ತಾಪ ಪಡಬೇಕಾಗಿದೆ. ಆರು ದಿವಸದಲ್ಲಿ ನಮ್ಮ ಕಣ್ಣು, ಕೈ, ಕಾಲು, ಯೋಚನೆಗಳು ಪ್ರತಿ ಒಂದು, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ತಂದೆ ಇರ್ಬೋದು, ತಾಯಿ ಇರ್ಬೋದು, ಅಕ್ಕ, ಅಣ್ಣ, ತಮ್ಮ, ಮಕ್ಕಳು, ತಂದೆ ತಾಯಿಗಳು, ಪ್ರತಿಯೊಬ್ಬರು ಇತರರಿಗೂ ಯೋಚನೆ ಮಾಡೋದ್ರಲ್ಲಿ, ಕೆಲಸ ಕಾರ್ಯ ಮಾಡೋದ್ರಲ್ಲಿ, ಕೊಡೋದ್ರಲ್ಲಿ, ತಗೊಳ್ಳೋದ್ರಲ್ಲಿ ನಾನಾ ರೀತಿಯಲ್ಲಿ ನಾವು ತಪ್ಪು ಮಾಡಿರ್ತೇವೆ. ಅದಕ್ಕಾಗಿ ಪಶ್ಚಾತ್ತಾಪ ಪಡುವ ದಿವಸ ಈ ಶನಿವಾರ ದಿವಸವಾಗಿದೆ. ಅದುವೇ ವಿಶ್ರಾಂತಿ ದಿವಸವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅನೇಕ ಹಾಗೆ ಈಗ ಅದನ್ನ ಮುಂದೆ ವಚನದಲ್ಲಿ ಮುಂದೆ ಕೂಡ ನಾವು ಹೋಗೋಣ. ಅದರಲ್ಲಿ ನೀನು ಯಾವ ಕೆಲಸವನ್ನು ಮಾಡಬಾರದು. ನಿನ್ನ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು, ಗಂಡು ಗಂಡಾಳು, ಹೆಣ್ಣಾಳು, ಪಶುಗಳು, ನಿನ್ನ ಊರಲ್ಲಿರುವ ಇರುವ ಅನ್ಯ ದೇಶದವರು ಕೂಡ ಯಾವ ಕೆಲಸವನ್ನ ಮಾಡಬಾರದು. ನೋಡಿ, ಗಂಡ, ಹೆಂಡತಿ, ಮಕ್ಕಳು, ತಂದೆ ತಾಯಿ ಯಾರು ಕೂಡ ಯಾವ ಕೆಲಸವನ್ನು ಕೂಡ ಮಾಡಬಾರದು. ಒಂದು ವೇಳೆ ಐಶ್ವರ್ಯವಂತರಾಗಿದ್ದರೆ, ಕೂಲಿಗಾರರಿದ್ರೆ ಅವ್ರಿಗೆ ಕೂಡ ಕೆಲಸವನ್ನ ಕೊಡಬಾರದು ಅಂತ ಇದರ ಅರ್ಥ. ಆದ್ರೆ ಇದನ್ನು ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ತಿದ್ದುಪಡಿ ಮಾಡಿದ್ದಾರೆ. ಈಗ ಪ್ರಾಣಿಗಳಿರ್ತವೆ, ಅವಕ್ಕೆ ಕುಡಿಯಕ್ಕೆ ನೀರು ಕೊಡಬೇಕು, ಮೇವು ಹಾಕಬೇಕು. ಒಬ್ಬರ ಈಗ ಅನಾರೋಗ್ಯದಲ್ಲಿ ಇರ್ತಾರೆ, ಆಸ್ಪತ್ರೆಗೆ ತಗೊಂಡು ಹೋಗ್ತಾರೆ, ಹೋಗ್ಲೇಬೇಕು. ಒಬ್ಬರು ಸತ್ತು ಹೋಗಿದ್ದಾರೆ, ಸಮಾಧಿ ಮಾಡಲೇಬೇಕು, ಒಬ್ಬರಿಗೆ ಸಮಾಧಾನ ಹೇಳಬೇಕು. ಒಬ್ಬರ ದನ ಕರು ಕುತ್ತಿಯ ಅದು ಕ ಏನೋ ಒಂದು ಪ್ರಾಣಿಗಳು, ಸಾಕು ಪ್ರಾಣಿಗಳು ಸಹ ಬಿದ್ದಿರ್ತವೆ ಒಂದು ಗುಂಡಿಯಲ್ಲಿ, ಅದನ್ನು ಎತ್ತಲೇಬೇಕು. ಹಾಗೆ ದೇವರ ಕಾರ್ಯ ಒಳ್ಳೆ ಕಾರ್ಯ ಮಾಡಬೇಕು ಹೊರತು ಸ್ವಂತ ಅವರ ಲಾಭದ ಕೆಲಸವಾಗಲಿ, ಯಾವುದೇ ಹಣದ ವ್ಯಾಪಾರ, ಲಾಭದ ಕೆಲಸ, ಸ್ವಂತ ಕೆಲಸಕ್ಕೆ ಒತ್ತು ಹೋಗಲೇಬಾರದು. ಫುಲ್ಲು ವಿಶ್ರಾಂತಿ ದಿವಸವಾಗಿರಬೇಕು. ಇದು ದೇವರಿಂದ ಬಂದಂಥದ್ದು. ಇದು ನಮ್ಮ ಸಂಸ್ಕೃತದಲ್ಲಿ ಕೂಡ ಅನೇಕರು ಏನ್ ಮಾಡ್ತಾರೆ, ಶನಿ ಮಹಾತ್ಮ, ಶನಿ ಪೂಜೆ, ಶನಿವಾರ ವ್ರತ ಅಂತೇಳಿ ಆಚರಿಸುವಂಥದ್ದು ಇದುವೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ದೇವರಿಂದ ಬಂದ ವಾಕ್ಯವಾಗಿದೆ. ಹಾಗೆ ಇಂಥ ಕೆಲಸವನ್ನ ಮಾಡಬೇಕು ಹೊರತು ಬೇರೆ ಯಾವ ಕೆಲಸವನ್ನು ಕೂಡ ಹೊತ್ತು ಮಾಡುವ ಹಾಗೆ ಇಲ್ಲ. ಇದು ಇವತ್ತು ಕ್ರಿಶ್ಚಿಯನ್ ರಾಷ್ಟ್ರಗಳಲ್ಲಿ ಕೂಡ ವಾರದಲ್ಲಿ ಐದೇ ದಿವಸದ ಕೆಲಸ. ಯಾವಾಗಂದ್ರೆ ಭಾನುವಾರದಿಂದ ಶುಕ್ರವಾರದವರೆಗೆ, ಶನಿವಾರ ಸಬ್ಬತ್ ದಿವಸ, ಭಾನುವಾರ ದಿವಸ ಮಹಿಮೆಯ ದಿವಸ, ಮೃತ್ಯುಂಜಯನಾದ ದಿವಸ ಎಂಬುದಾಗಿ ಎರಡು ದಿವಸ ರಜೆ. ಅದರಲ್ಲಿ ಭಾನುವಾರ ನೀನು ದೇವಾಲಯಕ್ಕೆ ಹೋಗು, ಮಾಡು, ಏನೇ ಮಾಡು, ಶನಿವಾರ ಕಡ್ಡಾಯ. ಇದು ಬೆಂಗಳೂರಿನಲ್ಲಿ ಕೂಡ ಒಂದು ಬೈಬಲ್ ಪ್ರೆಸ್ ಪ್ರೆಸ್ ಅಲ್ಲಿ ಕೂಡ ಇದೇ ರೀತಿ, ಬೈಬಲ್ ಸೊಸೈಟಿಯಲ್ಲಿ ಇದೇ ರೀತಿ ಇವತ್ತು ಕೂಡ ನಡೀತಾ ಇದೆ. ಇದು ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಂತ ವಿಷಯ. ಅದುವೇ ಸಂಸ್ಕೃತದಲ್ಲಿ ಕೂಡ ಆಗಲೇ ಹೇಳಿದಾಗೆ ಶನಿವಾರ ವ್ರತ, ಶನಿವಾರ ಪೂಜೆ, ಶನಿ ಮಹಾತ್ಮೆ ಅಂತ ಹೇಳುವಂಥದ್ದು ಹಿಂದೂ ಸಂಸ್ಕೃತದಲ್ಲಿ ಕೂಡ ಇದುವೇ ಬರ್ತಾ ಇರುವುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಈ ಕೆಲಸವನ್ನ ಅವತ್ತು ಶನಿವಾರ ಈ ರೀತಿ ಕೈಗೊಳ್ಳಬೇಕಾಗಿದ್ದು. ಹನ್ನೊಂದನೇ ವಚನ, ಆರು ದಿವಸಗಳಲ್ಲಿ ಯೆಹೋವನು ಭೂಮಿ ಆಕಾಶಗಳನ್ನು ಸಮುದ್ರಗಳನ್ನು ಅವುಗಳಲ್ಲಿರುವ ಸಮಸ್ತವನ್ನು ನಿರ್ಮಾಣ ಮಾಡಿ ಏಳನೇ ದಿನದಲ್ಲಿ ವಿಶ್ರಮಿಸಿಕೊಂಡನು. ಆದುದರಿಂದ ಯೆಹೋವನು ಸಬ್ಬತ್ತು ದಿನವನ್ನು ತನ್ನ ದಿನವಾಗಿರಲಿ ಎಂದು ಆಶೀರ್ವದಿಸಿದನು. ನೋಡಿ, ಆರು ದಿವಸದಲ್ಲಿ ಸರ್ವವನ್ನು ಸೃಷ್ಟಿ ಮಾಡಿ ಏಳನೇ ದಿವಸ ವಿಶ್ರಾಂತಿ. ಅದುವೇ ಆಗ್ಲೇ ಹೇಳಿದ್ದು, ಅವರ ಶವ ಭೂಗರ್ಭದೊಳಗಿತ್ತು. ಅವತ್ತು ಸಂಪೂರ್ಣ ಶಬ್ದವಾಗಿತ್ತು, ಅಲ್ಲಿ ಅವತ್ತು ನಡೆದಿಲ್ಲ. ಆದ್ರೆ ಭೂಲೋಕದ ಪಾಪಗಳನ್ನ ಹೊತ್ತುಕೊಂಡ್ರು. ಅವರು ದೇವರಾಗಿದ್ದಾರೆ, ಪಾಪ ಮಾಡಲಿಲ್ಲ. ಹಾಗೆ ಅವರು ಪಾಪ ತನ್ನ ಆದಾಮನ ಕಾಲದಿಂದ ರಕ್ತ ಸುರಿಸಲ್ವರೆಗಿದ್ದಂಥ ಜನಗಳ ಪಾಪಕ್ಕಾಗಿ, ಭೂಲೋಕದ ಪಾಪಗಳಿಗಾಗಿ ತನ್ನ ರಕ್ತವನ್ನು ಸುರಿಸಿ ಸುರಿಸಲು ಪರಿಶುದ್ಧನಾದ ದೇವರು ಪರಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಮನುಷ್ಯನ ಅವತಾರವೆತ್ತಿ ಬಂದು ರಕ್ತವನ್ನು ಸುರಿಸಿದರು. ಇದೇ ನಮ್ಮ ಸಂಸ್ಕೃತದಲ್ಲಿ ಕೂಡ ಹೇಳೋದು, ಓಂ ವೃಕ್ಷಶೂಲಾಯ ಅರುಥಾಯ ನಮಃ. ಓಂ ಒಂದು ಅಕ್ಷರ ಮತ್ತು ವಾಣಿಯಾದಂಥ ದೇವರೇ, ತಮಗಾಗಿ ನಿನ್ನನ್ನು ನೀನೇ ಮರದ ಕಂಬಕ್ಕೆ ಸಮರ್ಪಿಸಿಕೊಂಡವನೇ ನಿನಗೆ ಸ್ತೋತ್ರ ಅಂತ ಹೇಳುವಂಥದ್ದು. ವೃಕ್ಷ ಅಂದ್ರೆ ಮರ, ಶೂಲ ಅಂದ್ರೆ ಆಣಿ, ಅರುತಾಯ ಅಂದ್ರೆ ಜಡಿಯಲ್ಪಟ್ಟವನು. ಇದು ಯಾರಪ್ಪ ಅಂದ್ರೆ ಓಂ ಬ್ರಹ್ಮಪುತ್ರಾಯ ನಮಃ. ಸಾಕ್ಷಾತ್ ಪರಬ್ರಹ್ಮನೇ ಮನುಷ್ಯನ ಅವತಾರವೆತ್ತಿ ಬಂದು ಈ ರೀತಿ ಆಯಿತು. ಓಂ ಕನ್ನಿಕಾಸುತಾಯ ನಮಃ, ಒಂದು ಕನ್ಯೆ ಗರ್ಭದಲ್ಲಿ ಬಂದ್ರು ಅಂತೇಳಿ. ಅದು ಈಗಿನ ಈ ಕಲಿಯುಗದಲ್ಲಿ ಇಸ್ರೇಲ್ ದೇಶದ ಬೆತ್ ಜೆರುಸಲೇಂ ಎಂಬ ಸ್ಥಳದಲ್ಲಿ ಇದೆಲ್ಲ ನಡೆದು ಹೋಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರೊಬ್ಬನೇ, ಬೇರೆ ಬೇರೆ ದೇವರು ಅಲ್ಲ. ಇದನ್ನು ಬಹಳ ಸಲ ತಿಳಿದುಕೊಂಡಿದ್ದೇವೆ. ಒಂದೊಂದು ಗ್ರಂಥದಲ್ಲಿ ಒಂದೊಂದು ಹೆಸರಿದೆ, ಒಂದೊಂದು ರಾಷ್ಟ್ರದ ಒಂದೊಂದು ಭಾಷೆಯಲ್ಲಿ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದನ್ನು ಅದು ಬೈಬಲು, ಅದು ಕ್ರಿಶ್ಚಿಯನು, ಹಾಗೆ ಹೀಗೆ ಅಂತೇಳಿ ನಾವು ಯಾವುದೇ ಕಾರಣಕ್ಕೂ ಭಿನ್ನ ಭೇದ ಮಾಡಕ್ಕೆ ಹೋಗಬಾರ್ದು. ಜಾತಿ ಮತ ಭೇದ ತರಕ್ಕೂ ಹೋಗಬಾರ್ದು. ಸಂಪೂರ್ಣವಾಗಿ ಎಲ್ಲಾ ಗ್ರಂಥಗಳ ಮೂಲಕವೂ ಸರ್ವ ಸೃಷ್ಟಿಕರ್ತನಾದ ದೇವರನ್ನು ಕಂಡುಹಿಡಿಯಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ನಮ್ಮ ಒಂದು ಊರಿಗೆ ಬರಕ್ಕೆ ಒಂದೇ ರೂಟ್ ಇಲ್ಲ, ಬೇರೆ ಬೇರೆ ಮಾರ್ಗಗಳಿವೆ, ನಾನಾ ಥರದ ಮಾರ್ಗಗಳಿವೆ, ಬೇರೆ ಬೇರೆ ಮಾರ್ಗಗಳಿವೆ ಆ ಆ ಊರಿಗೆ ತಲುಪಬೇಕಾದ್ರೆ. ಹಾಗೆ ಇವತ್ತು ದೇವರನ್ನು ತಿಳಿದುಕೊಳ್ಳಲು ಕೂಡ ನಾನಾ ಥರದ, ಈಗ ನಮ್ಮ ಸಂಸ್ಕೃತದಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದವಿದೆ. ಅದನ್ನು ಹದಿನೆಂಟು ಪುರಾಣಗಳನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಕುರಾನು ಇದೆ, ಅದೇ ರೀತಿ ಮಹಾಭಾರತ ಇದೆ. ಆ ಮಹಾಭಾರತದಿಂದಲೇ ಭಗವದ್ಗೀತೆ, ರಾಮಾಯಣಗಳು, ಕಲಿಯುಗದ ಪುರಾಣ ಪೂರ್ ಎಲ್ಲ ಅದುವೇ ಬಂತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದರ ಎಲ್ಲರ ಮೂಲ ಇದರ ಎಲ್ಲವನ್ನು ತಿಳಿದಾಗ ಸರ್ವ ಸೃಷ್ಟಿಕರ್ತನಾದ ದೇವರು ಒಬ್ಬರೇ ಕಾಣ್ತಾ ಇದ್ದಾನೆ, ಬೇರೆ ಬೇರೆ ಹೆಸರುಗಳು ಅಷ್ಟೇ. ಆದ್ರಿಂದ ಯಾವುದೇ ಕಾರಣಕ್ಕೂ ನಾವು ಇದರಲ್ಲಿ ಭಿನ್ನ ಭೇದ ಮಾಡಬಾರದು. ಹಾಗೆ ಏಳನೇ ದಿವಸ ಬಹಳ ವಿಶ್ರಾಂತಿ ದಿವಸ. ಆದ್ರೆ ಇದು ಇವತ್ತು ನಮ್ಮ ಇದು ಭಾರತ ದೇಶ ಪ್ರಜಾಪ್ರಭುತ್ವ ದೇಶವಾಗಿದೆ. ಇಲ್ಲಿ ಕಾನೂನೇ ಬೇರೆ ಇದೆ.
ಆದರೆ ಇಲ್ಲಿ ಪ್ರತಿ ಭಾನುವಾರ ರಜಾ, ಅಂದ್ರೆ ದೇವರು ಮೃತ್ಯುಂಜಯನಾಗಿದ್ದು ಇಡೀ ವರ್ಲ್ಡಿಗೆ, ಅದು ಇಡೀ ಜಗತ್ತಿಗೆ ರಜೆಯಾಗಿದೆ. ಆದರೆ ಶನಿವಾರ ಪ್ರತಿ ದಿವಸ ಆದಷ್ಟು ಅಂದರೆ ಒಂದು ಕನಿಷ್ಠ ಪಕ್ಷ ಒಂದು ಐದು ಗಂಟೆಗೆ ಆದರೂ ಎದ್ದು ಗಂಡ ಹೆಂಡತಿ ಮಕ್ಕಳು ಎದ್ದು ಅವತ್ತು ಆ ದಿವಸದಲ್ಲಿ ನಮ್ಮಿಂದ ಬಂದಂಥ ಎಲ್ಲ ಪಾಪಗಳನ್ನ ನೆನಪಿಗೆ ತಂದುಕೊಂಡು ನಾವು ದೇವರಲ್ಲಿ ಪಶ್ಚಾತ್ತಾಪ ಪಡಬೇಕು. ಯಾರಿಗೆ ಮನಸ್ಸು ನೋಯಿಸಿದರೆ, ಏನು ಮಾಡಿದ್ರು, ಇತರರಿಗಾಗಿ ಕಷ್ಟ ಸಂಕಟ ದುಃಖದಲ್ಲಿರುವ ಕುಟುಂಬದವರಿಗೆ, ಯವನಸ್ಥರಿಗೆ, ವಯಸ್ಸಾದವರಿಗೆ, ಚಿಕ್ಕ ಮಕ್ಕಳಿಗೂ, ಯಾರಾದರೂ ತಪ್ಪು ಮಾಡ್ತಾ ಇದ್ರು, ಯಾರ ನಾನಾ ಥರದ ಜನಗಳು ಇರ್ಬೋದು, ಅವರ ಒಂದು ಮನ ಪರಿವರ್ತನೆಗಾಗಿ ಅವರಲ್ಲಿ ಕೂಡ ಆಶೀರ್ವಾದಕ್ಕಾಗಿ ನಾವು ದೇವರಲ್ಲಿ ಮೊರೆಯನ್ನು ಇಡಬೇಕು. ಎಲ್ಲ ಅಧಿಕಾರಿಗಳಿಗೂ, ರಾಜಕಾರಣಿಗಳಿಗೂ, ಸಂಘ ಸಂಸ್ಥೆಗಳಿಗೂ, ದುಡಿಯೋರಿಗೂ, ದುಡಿಸಿಕೊಳ್ಳೋರಿಗೂ, ಸಾಹುಕಾರುಗಳಿಗೂ, ಬಡ್ಡಿಗೆ ಹಣ ಕೊಡುವವರು, ಇಡೀ ವಿಶ್ವಕ್ಕಾಗಿ ಮಳೆ ಬೆಳೆಗಳಿಗಾಗಿ ಕೂಡ ನಾವು ಅವತ್ತು ಪ್ರಾರ್ಥನೆ ಮಾಡಬೇಕು. ಅದು ಬಹಳ ಸಮಯ ಕೂಡ ಏನು ಬೇಕಾಗಿಲ್ಲ. ಅದು ಕೂಡ ಯೇಸು ಹೇಳಿದ್ದಾರೆ, ನೀವು ಸಮಯವಾದಷ್ಟು ಪ್ರಾರ್ಥನೆ ಮಾಡಿದ ದೇವರು ಕೇಳ ಕೇಳುತ್ತಾರೆ ಎಂದು ನೆನೆಸಬೇಡಿ, ಅಗತ್ಯವಾದದನ್ನು ಮಾತ್ರ ಪ್ರಾರ್ಥನೆ ಮಾಡಿ ಎಂಬುದಾಗಿ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಇದನ್ನು ಕೂಡ ನಾವು ಚೆನ್ನಾಗಿ ಓದಿಕೊಳ್ಳಬಹುದು. ಆದ್ರಿಂದ ಪ್ರತಿ ದಿವಸ ಕನಿಷ್ಠ ಪಕ್ಷ ಒಂದು ಐದೂವರೆ ಗಂಟೆಗಾದರೂ ಎದ್ದು ದೊಡ್ಡ ದೊಡ್ಡ ಮಕ್ಕಳಿದ್ರೆ ಅವರನ್ನು ಎಬ್ಬಿಸಿ ಆ ದಿವಸ ಒಂದು ಪ್ರಾರ್ಥನೆ ಮಾಡುವುದು ಬಹಳ ಉತ್ತಮವಾಗಿದೆ. ಎಲ್ಲ ದಿವಸ ಮಾಡಬೇಕು. ಶನಿವಾರ ದಿವಸ ಬಹಳ ವಿಶೇಷವಾದಂಥ ದಿವಸ. ಅವತ್ತು ಕೂಡ ಅನೇಕರಿಗೆ ಕುರುಡರು, ಕುಂಟರು, ಅನಾಥ ಮಕ್ಕಳು, ವೃದ್ಧರು, ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇರೋರಿಗೆ, ಆಸ್ಪತ್ರೆಯಲ್ಲಿ ಇರೋರಿಗೆ ನಾನಾ ರೀತಿಯಲ್ಲಿ ದಾನ ಧರ್ಮ, ಬಟ್ಟೆ, ಊಟ, ಅಥವಾ ಆಸ್ಪತ್ರೆಗೆ ಅವರು ಕರ್ಕೊಂಡು ಹೋಗೋದು, ಔಷಧಿ ಕೊಡಿಸೋದು, ಅವರನ್ನು ಉಪಚರಿಸೋದು, ಈ ಕೆಲಸವನ್ನು ಮಾಡಿದರೂ ಬಹಳ ವಿಶೇಷವಾದಂಥ ಒಂದು ಆಶೀರ್ವಾದ ಎಲ್ಲ ದಿವಸದಲ್ಲಿ ಮಾಡಬೇಕು ಸಮಯಕ್ಕೆ ಅನುಸಾರವಾಗಿ. ಆದರೆ ಶನಿವಾರ ದಿವಸವೂ ಕೂಡ ಬಹಳ ಸಮಯ, ಅದು ಬಹಳ ಒಳ್ಳೆಯದು. ಅಂಥವರಿಗಾಗಿ ಪ್ರಾರ್ಥಿಸುವುದು ಇದೇ ಸಬ್ಬತ್ ದಿವಸವಾಗಿದೆ. ಕಾರಣ ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಇಲ್ಲಿ ಕಾನೂನೇ ಬೇರೆ ಇದೆ. ಅದುವೇ ನೋಡಿ, ಇವತ್ತು ಸ್ಕೂಲ್ ಮಕ್ಕಳಿಗೆ ಕೂಡ ಶನಿವಾರ ಮಧ್ಯಾಹ್ನದ ಮೇಲೆ ರಜೆ ಇದ್ವಿ. ಸಾಧಾರಣ ಯಾರಿಗೂ ಗೊತ್ತಿಲ್ಲ ಇದು ಯಾಕಪ್ಪ ಶನಿವಾರ ಮಧ್ಯಾಹ್ನ ರಜಾ, ಇಡೀ ಭಾನುವಾರ ಇಡೀ ಜಗತ್ತೇ ರಜೆ. ಯಾಕಪ್ಪ ಅಂದ್ರೆ ದೇವರು ಹುಟ್ಟು ಮಣ್ಣು ಸಮಾಜದೊಳಗಿಂದ ಎದ್ದು ಬಂದಂತ ದಿವಸವಾಗಿದೆ. ಅದುವೇ ನಮ್ಮ ಸಂಸ್ಕೃತದಲ್ಲಿ ಓಂ ಮೃತ್ಯುಂಜಯಾಯ ನಮಃ ಅಂದರೆ ಓ ದೇವರೇ, ಸಾವನ್ನು ಜಯಿಸಿದಂತ ದೇವರೇ ನಿನಗೆ ಸ್ತೋತ್ರ, ಮಣ್ಣೊಳಗಿಂದ ಎದ್ದು ಬಂದಂತ ದೇವರೇ ನಿನಗೆ ಸ್ತೋತ್ರ. ಯಾರು? ಸಾಕ್ಷಾತ್ ಪರಬ್ರಹ್ಮನ ಅವತಾರ. ಬೈಬಲಲ್ಲಿ ಇಲ್ಲಿ ಯೇಸು ಅಂತ ಸೂಚಿಸ್ತದೆ, ಕುರಾನಲ್ಲಿ ಈಸಾ ಮಸೀಹ ಎಂಬ ಶಬ್ದವನ್ನು ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ಶನಿವಾರ ದಿವಸ ಬಹಳ ವಿಶೇಷವಾದಂಥ ಒಂದು ದಿವಸವಾಗಿದೆ, ಸಬ್ಬತ್ತು ದಿವಸ. ಆದರೆ ಇದನ್ನು ಅನೇಕರು ಏನ್ ಮಾಡ್ತಾರೆ, ಅದು ಹಳೆ ಒಡಂಬಡಿಕೆ, ಇದು ನಮಗೆ ಹೊಸ ಒಡಂಬಡಿಕೆ ಅಲ್ಲ, ನಾವು ಹಳೆ ಒಡಂಬಡಿಕೆ ಯಹೂದ್ಯರಲ್ಲ, ಹೊಸ ಒಡಂಬಡಿಕೆ ಕ್ರೈಸ್ತರು ಅಂತ ಹೇಳ್ತಾರೆ. ಆದ್ರೆ ಆದಿಕಾಂಡ ಎರಡನೇ ಅಧ್ಯಾಯ ಒಂದರಿಂದ ಮೂರು, ವಿಮೋಚನ ಕಾಂಡ ಇಪ್ಪತ್ತು ಎಂಟರಿಂದ ಹನ್ನೊಂದು ಮತ್ತು ಮತ್ತಾಯ ಇಪ್ಪತ್ತೆಂಟು ಒಂದು, ಮಾರ್ಕ ಹದಿನಾರು ಒಂದು, ಲೂಕ ಇಪ್ಪತ್ನಾಲ್ಕು ಒಂದು. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಾಗ ಸಂಪೂರ್ಣವಾಗಿ ಈ ಸಬ್ಬತ್ತು ದಿವಸ ಎಲ್ಲಿ ನೆರವೇರಿತು ಹೊಸ ಒಡಂಬಡಿಕೆಯಲ್ಲಿ, ಆ ದಿವಸ ಏನು ನಡೆಯಿತು, ಯೇಸು ಸ್ವಾಮಿಯ ದೇಹ ಎಲ್ಲಿತ್ತು, ಯಾವುದು ವಿಶ್ರಾಂತಿ ಎಂಬುದಾಗಿ ಅರ್ಥವಾಗ್ತದೆ. ಅದನ್ನು ಕೂಡ ಇವತ್ತು ಭಾನುವಾರ ಸಬ್ಬತ್ತು ಸಬ್ಬತ್ತಂತ ಸುಳ್ಳು ಸುಳ್ಳು ಹೇಳಿ ಜನಗಳನ್ನು ವಂಚಿಸ್ತಾ ಇದ್ದಾರೆ. ಆದರೆ ಅನೇಕರಿಗೆ ಇದು ಈಗೀಗ ಅರ್ಥ ಆಗ್ತಾ ಇದೆ. ಆದ್ದರಿಂದ ದೇವರ ವಾಕ್ಯಕ್ಕೆ ಒಂದು ಕೂಡಿಸಬಾರದು, ತೆಗೆಯಬಾರದು. ಅಂಥವರಿಗೆ ಇಲ್ಲದನ್ನ ಕೂಡಿಸುವುದು, ಇದ್ದಿದ್ದನ್ನ ತೆಗೆದರೆ ಅಂಥವರಿಗೆ ಬೈಬಲಲ್ಲಿ ಬರೆದಿರುವ ಶಾಪ ಎಲ್ಲ ಅವರ ಮೇಲೆ ಬರ್ತದೆ ಅಂತೇಳಿ ಪ್ರಕಟಣೆ ಇಪ್ಪತ್ತ ಎರಡು ಹದಿನೆಂಟು ಹತ್ತೊಂಬತ್ತರಲ್ಲಿ ಬರೆಯಲ್ಪಟ್ಟಿದೆ. ಜ್ಞಾನೋಕ್ತಿ ಮೂವತ್ತು ಆರು ಓದುವಾಗ ಅಂಥವರು ಬಹಳ ಶಿಕ್ಷೆಗೆ ಒಳಗಾಗ್ತಾರೆ ಅಂತೇಳಿ ಜ್ಞಾನಿ ಸೊಲೊಮೋನನ ಮುಖಾಂತರ ದೇವರು ತಿಳಿಯಪಡಿಸಿದ್ದಾರೆ. ಆದ್ದರಿಂದ ಇದನ್ನು ದೇವರ ವಾಕ್ಯದ ಪ್ರಕಾರ ಜ್ಞಾಪಕದಲ್ಲಿ ಇಟ್ಟುಕೊಂಡು ಮುಂದೆ ನಾವು ಹೀಗೆ ಮಾಡುವುದು ಬಹಳ ಉತ್ತಮ. ದೇವರ ಆಶೀರ್ವಾದಕ್ಕಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನಿಮ್ಮ ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರವರ ಮಕ್ಕಳಿಗೂ ತಿಳಿಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮನ್ನು ದೇವರು ಹೇರಳವಾಗಿ ಆಶೀರ್ವದಿಸಲಿ. ನಿಮಗೂ ನನ್ನ ಧನ್ಯವಾದಗಳು.